ರಾಜ್ಯಸಭೆಯಲ್ಲಿ ಬಜೆಟ್ ಅಧಿವೇಶನದ ಮೊದಲ ದಿನದ ಆರಂಭದಲ್ಲಿ ಇತ್ತೀಚೆಗೆ ನಿಧನರಾದ ಸದನದ ಮಾಜಿ ಸದಸ್ಯರು ಹಾಗೂ ಗಣ್ಯರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು ಸಭಾಪತಿ ಜಗದೀಪ್ ಧನ್ಕರ್ ಮೃತರ ಸೇವೆಯನ್ನು ಸ್ಮರಿಸಿ ಸಂತಾಪ ಸೂಚಿಸಿದರು ಬಳಿಕ ಮೃತರ ಗೌರವಾರ್ಥ ಒಂದು ನಿಮಿಷದ ಮೌನ ಆಚರಿಸಲಾಯಿತು The Secretary General will convey to the members of the bereaved Family our sense of profound sorrow and deep sympathy. Honorable members, this session, the 265th session of Rajya Sabha, marks a significant moment with the consideration of the maiden budget by the newly elected government. ಆ ಆನಂತರ ನಗರಾಭಿವೃದ್ಧಿ ಹಾಗೂ ವಸತಿ ಸಚಿವ ಮನೋಹರ್ ಲಾಲ್ ಅವರು ರಾಜ್ಘಾಟ್ ಸಮಾಧಿ ಸಮಿತಿಗೆ ನೂತನ ಸದಸ್ಯರ ನೇಮಕ ಕುರಿತ ನಿಲುವಳಿ ಮಂಡಿಸಿದರು ಇದಕ್ಕೆ ಸದನ ಅನುಮೋದಿಸಿತು ಬಳಿಕ ಪೀಠಾಧ್ಯಕ್ಷರ ಅನುಮತಿ ಮೇರೆಗೆ ಸದಸ್ಯರು ವಿವಿಧ ವಿಷಯಗಳನ್ನು ಪ್ರಸ್ತಾಪಿಸಿದರು